ನಿಮ್ಮ ಹೆಸರು ಯಾವ?
ನನ್ನ ಹೆಸರ ಸಂಗಪ್ಪ ಹಳ್ಳಿ. ನಾನು ಬೆಂಗಳೂರಿಂದ ಬಂದಿದ್ದೇನೆ. ನಾನು ಸ್ವತಃ ಇಲ್ಲೇ ನಮ್ಮ ಊರು ಬಂಡಿಗಣಿ ಪಕ್ಕದಲ್ಲಿರುವ ನಾವಲಿಗೂರು. ಆದ್ರೂ ನಾನು ಇವಾಗ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅಪ್ಪಾಜಿಯವರ ಒತ್ತಾಯದ ಮೇರೆಗೆ ನಾನಂದ್ರೆ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದೆ. ಬೆಂಗಳೂರಲ್ಲಿ ನನಗೆ ನಿನಗೆ ಕಷ್ಟ ಆಗಲ್ಲ, ಬೆಂಗಳೂರಲ್ಲಿ ನೀ ಕೆಲಸ ಮಾಡು, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ತುಂಬಾ ನನಗೆ ಏನಂದ್ರೆ ತುಂಬಾ ಒಳ್ಳೇದಾಗಿದೆ. ನಾನು ಲಾಸ್ಟ್ ಹಿಂದಿನ ವರ್ಷದಲ್ಲಿ ಅವರಿಗೆ, ಅಪ್ಪಾಜಿ ಅವರಿಗೆ ಒಂದು ಪ್ರಶಸ್ತಿ ಬಂತು. ಅವಾಗೂ ನನ್ನ ಅವ್ರ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಜೊತೆನ ಏನಂದ್ರೆ ಅವ್ರ ಪ್ರಶಸ್ತಿಯನ್ನು ತಗೊಂಡು ನಾನು TV9 ಅಲ್ಲಿ ಏನಂದ್ರ ಅವ್ರ ಜೊತೆನ ಕೂತ್ಕೊಂಡು ನಿಂತ್ಕೊಂಡಿದ್ದೆ. ಅವಾಗಿಂದ ಏನಂದ್ರ ಅಷ್ಟು ಏನಂದ್ರೆ ನಮ್ಗೆ ಬೇಕಾಗಿರೋರು. ಇದು ಈಗೇನ್ ಜನ ಹೇಳ್ತಾ ಇದಾರಲ್ಲ, ಅದು ನಿಜವಾಗಿಯೂ ಸತ್ಯ. ಅವರು ನಿಜವಾಗಿ ಏನಂತಂದ್ರ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಏನಂತಂದ್ರ ರಕ್ಷಣೆ ಮಾಡೋಕ್ಕಿಂತಲೂ ಈ ಬಡವರು ಇರ್ತಾರಲ್ಲ, ಭಕ್ತರಿದಾರಲ್ಲ, ಅವ್ರಿಗೋಸ್ಕರ ಏನಂದ್ರ ತುಂಬಾ ಶ್ರಮ ಪಡ್ತಕ್ಕಂಥ ವ್ಯಕ್ತಿಗಳವರು. ಎಲ್ಲಾ ಜಾತಿ ಮತ ಪಂಥ ಭೇದ ಭಾವ ಮಾಡದೆ ಏಕ ಯಥಾಸ್ಥಿತಿಯಲ್ಲಿ ಒಂದೇ ಧರ್ಮ, ಒಂದೇ ಜನ, ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಅವರಲ್ಲಿತ್ತು. ಅದಕ್ಕಾಗಿ ಇದೆಲ್ಲ ಲಕ್ಷಗಟ್ಟಲೆ ಜನ ಸೇರೋದಕ್ಕೆ ಇದೆಲ್ಲ ಒಂದೇ ಕಾರಣ. ಅದರಿಂದಾಗಿ ದಯವಿಟ್ಟು ಅವು ಈಗ ಹೇಗೆ ಮಾಡ್ತಾ ಇದ್ರಲ್ಲ ಅದೇ ಪ್ರಕಾರ ಎಲ್ಲಾ ಭಕ್ತರಿಗೂ ಅವ್ರು ಇವಾಗ ಏನಾದ ಮೂರ್ತಿ ಇರ್ತಾ ಇಲ್ಲ, ಅದು ನೋಡ್ಬಿಟ್ಟು ನಮಸ್ಕಾರ ಮಾಡಿದ ತಕ್ಷಣ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನನ್ನಲ್ಲಿ ನಾನೆಲ್ಲರಿಗೂ.
ಸಾವಿತ್ರಿ ರೀ. ನಾವು ಹುಟ್ಟುಕಿತ ಒಟ್ ನಮ್ಮ ಅಕ್ಕಗಳು ನಮ್ಮನ್ನ ಬಗಲಾಗ ಎತ್ಕೊಂಡ್ ಬರ್ತೀರಿ. ಆಗಿಂತ್ರ ನಾವ್ ಬರ್ತೀವಿ. ಅವ ಈ ಬುದ್ಧಿ ಮಾತು ಹೇಳೋದಂದ್ರ ಗಂಡ ಮಕ್ಳು ಹೇಳೋದು, ಹೆಂಡ್ರ ಮ್ಯಾಗ ಅನ್ಯಾಯ ಮಾಡ್ಬ್ಯಾಡ್ರಿ, ಮತ್ತ ಗಂಡುಗಳ ಮಕ್ಳ ಮ್ಯಾಗ ಹೆಣ್ಮಕ್ಳ ಅನ್ಯಾಯ ಮಾಡ್ಬ್ಯಾಡ್ರಿ.
ಬಂದು ಬಳಗ
ಬೇಕಾದಷ್ಟು ಕಷ್ಟ ಆದ್ರೂ ಸತ್ಯದಿಂದ ದುಡ್ದು ತಿನ್ರಿ, ದೇವ್ರ ಫಲ ಕೊಡ್ತಾನು.
ಗಂಡನ ಮೇಲೆ ಹೆಂಡತಿ ಅನ್ಯಾಯ ಮಾಡ್ಬಾರ್ದು, ಹೆಂಡತಿ ಮೇಲೆ ಗಂಡ ಅನ್ಯಾಯ ಮಾಡ್ಬಾರ್ದು.
ಮತ್ತ ಯಾವ್ದು ಸೀಮೆ ಒತ್ಬ್ಯಾಡ್ರಿ. ಸತ್ಯದ ಮಾರ್ಗಲ್ಲಿ ನಡದ್ರ ಶಿವ ಯಾವಾಗ್ಲೂ ಕೈ ಹಿಡಿತಾನ ಅಂತ ಹೇಳ್ತಿದ್ರಿ. ಅವ ಸತ್ಯನ ಹೇಳ್ಯಾನ್ರಿ. ಮಂದಿ ಹೆಂಗ್ಯಾಂಗ ಮಾತಾಡ್ತಾರ್ರಿ, ಅವ್ನ ನೊಟ್ಟೋ ಸಾಹೇಬ್ ಹೋಗ್ತಾರ್ರಿ. ಅವ್ ಬರೀ ತೊಗಲಿನಂಗೆ ಅಟ್ಟ ಕದಾರ್ರಿ. ಅವ್ನ ಜೀವಾತ್ಮ ಏನ ಎಲ್ಲಾ ಭಕ್ತರ ತಗೊಳ್ರಿ. ಇದೆಲ್ಲಾ ನಡಸ್ತಾನ್ರಿ ಅವ. ಮತ್ರಿ ಎಷ್ಟೋ ಜೀವ ಹೋಗಿದ್ದು ಹೊಳ್ ತಂದಾನ್ರಿ ಅವ. ಈ ತಾ ದೇವ್ರ ಇದ್ರ ಉಳಿಬೇಕು ನೋಡು ಅನ್ನೋರು ದಾರ್ರಿ. ಆದ್ರ ಅವು ನಮಗತೆ ಅಂಗಿ ತಂದಾನಂದ್ರ ಈ ಅಂಗಿ ಕಳಿಬೇಕಾಗಿತ್ರಿ ಅವನು ರೀ.
ಸ್ವಾಗತ ಅಂಗಿ ಕಳ್ದಾರ, ಸ್ವಾಗತ ಕಳ್ದಾರ.
ಮತ್ತ ನಮ್ಮ ಮಕ್ಕಳ ಇಟಿಟ ಮಕ್ಕಳುಗಳಿಗ್ರಿ ಹೋಗು ಗಾಡ್ಯಾಗ ತರಿ ಬಿ ಸಣ್ಣ ಸಣ್ಣ ಕೂಸುಗಳ ಸಹಿತ ಕೈ ಮುಕ್ಕೋತನ ಹೋಗುತ್ರಿ. ಮತ್ತ ನಮ್ ಮಠಕ್ ಬಾ ಅಂದ್ರ ಯಾರು ಒಟ್ಟ ಅರವಾಟಿಲ್ಲ ಅಂದ್ರ ಯಾರು ಕಾಮ್ರು ಹೊಡ್ತುಂಬ ಉಂಡ್ ತಿಂದ ಆಮೇಲೆ ನಮ್ ರೊಕ್ಕ ಕೊಡ್ರಿ, ನೀವು ಗಂಡ್ ತಂದ್ ಕೊಡ್ರಿ ಇಲ್ರಿ.
ಯಾರಿಗೂ ಬೇಡಿ.
ನೀವು ಒಟ್ ಧ್ಯಾನ ಮಾಡ್ರಿ, ಸ್ವರ್ಗ ಕಾಣ್ರಿ ಅಂತ ಅದ್ನ ಹೇಳ್ತಿದ್ರ ಅವ. ಹಾ ರೀ. ಚೀಟಿ ಚಿಪಾಟಿ ಅವ್ರ ನ್ಯಾಮ್ ಬ್ಯಾಡ್ರಿ. ಅವೇನ ಬೂದಿ ಕೊಡ್ತಿರ್ಕ, ಇದನ್ನ ನಿಂಬಿಕಾಯಿ ಕೊಡ್ತಿರ್ಕಿಲ್ರಿ, ದಾರ ಕೊಡ್ತಿರ್ಕಿಲ್ರಿ. ಆ ದಂಡ್ಯಾಗ ಅವ್ರಿ ನಾವ್ ಇಲ್ರಿ.
ಒಟ್ ಧ್ಯಾನ ಒಂದ ಮಾಡ್ರಿ, ಧ್ಯಾನ ಮಾಡ್ರಿ.
ಕೈ ಮುಗಿದ್ರ ನಮ್ ಸಪ್ಪಣದಾಗ ಬಂದ ಅವ್ನ ಒಳಗ ಸಾಕ್ಷಾತ್ ಪರಮಾತ್ಮ ಅದಾನ್ರಿ.
ಧ್ಯಾನ ಮಾಡಿ ಅನ್ನೋದಕ್ಕ ಮತ್ತೇನ್ ಹೇಳ್ತಿದ್ದೀವಿ?
ನಾವು ಧ್ಯಾನ ಅವ್ ನಾವ್ ತ್ರಾಸ್ ಮಾಡ್ಕೊಂಡ್ ರಾತ್ರಿ ಮಾಡ್ಕೊಂಡ್ರ ಒತ್ತ ಏರ್ಗುಡಿಯ ನಮ್ಗ್ ಸೊಪ್ಪಣದಾಗ ಸುದ್ದ ಆಕತಿ ಅಂತಾರ ಹೇಳವ್ರಿ. ಕೆಡಕ್ ಆಗುದಿದ್ರ ಸೂಕ್ಷ್ಮದಾಗ ಒಟ್ಟ ಸೊನ್ನಿಯರೇ ಮಾಡ್ಬಿಡವ್ರಿ. ಆದ್ರ ಹತ್ರ ಹತ್ರ ಅದಾನ್ರಿ.
ಯಾರು ಅಂತಿಂತ ದೇವ್ರ ಐತಿ.
ಈಗಾದ್ರು ಅವ್ ಹೋಗ್ಯಾನಂತ ಏನಾರ ತಪ್ಪ ಮಾತಾಡ ಅವ್ರ ನೊಟ್ಟೋಸ್ ಆಗುದ್ ಗ್ಯಾರಂಟಿನ ರೀ. ಒಟ್ಟ ಸಂಜೆ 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 ಅಡ್ಯಾಡತಾನ್ರಿ ಅವ. ಅವ್ ಇರ್ಲತ್ ಹೇಳಿ ಕಿಶಂದ ಕೊಕಾಟಿ ಬಡ್ದ್ ಹೋಗುದು, ಹಾದ್ ನೋಡ್ ಭಕ್ತ್ರಿ ಹೆಂಗ್ ಮಾಡ್ತಾರ ಮಾಡಿ ಅನ್ನೋದು ಹಂಗ್ ಮಾಡತ್ತಿ. ಕುಳಳಿ ಊರ ಸುಣಗಪ್ಪನ್ ಗುಡಿ ಅದಾನು, ದುರ್ಗನ್ ಗುಡಿ, ದುರ್ಗಾ ಇದಾವ, ಎಲ್ಲಾ ದೇವ್ರ ಗುಡಿ ಅದಾನ ರೀ. ಅವ್ರ ನೊಟ್ಟೋಸ್ ಆಗುದ್ ಗ್ಯಾರಂಟಿನ ರೀ. ನಮಗ ಈಗ ಗಂಡ ಮಕ್ಳ ಆಸರೆ ಏನೂ ಇಲ್ರಿ. ನಾವ್ ಈಗ ನಾ ತವ್ರ ಮ್ಯಾಗ ಅದಾನ್ರಿ. ನಮ್ ತಾಯಿ ತಂದೆ ಹಾಸಿಗೆ ಹಿಡ್ದಾರಿ. ಯಪ್ಪ ಇನ್ ಹೆಂಗ ಮಾಡ್ಲಕ್ ಪರ್ಸಾದ್ ಹಚ್ಚಿರ ಹಗಲ ರಾತ್ರಿ ಮಾಯ ರೂಪ್ಲೆ ಅವ್ರ ತಕ ಇರ್ತಾನ್ರಿ. ಎಷ್ಟೋ ಭಕ್ತರಿಗ್ರಿ ಅವ್ನ್ ಹಗಲ ರಾತ್ರಿ ಹೇಳುತ್ತೀರಂಗಿಲ್ಲ ಒಟ್ಟ. ಏನ್ ಸುಮ್ಮ ಅವ್ನ 30 ಒಂದ ಇಲ್ಲ ಮರಾತೈತ್ರಿ. ಅವ್ ಒಟ್ಟ ಹೆಜ್ಜೆ ಹೆಜ್ಜಿಗೂ ಅವ್ನ ಭಕ್ತರ ಬೇಕ ಹಡ್ಯಾಕ ಕೂತ್ರ ಯಪ್ಪ ಅಂದ್ರ ನಮ್ಮ ಅಪ್ಪ ಹೆಣ್ಮಕ್ಳು ಹೆಣ್ಣಿನ ರೂಪ ತಂದ ಅವ ದೋತ್ರ ಒಂದ್ ಇದ್ದಿದ್ ಸೀರೆ ಜಂಪರಾಗ ಅವ್ನ ಗೋಡ್ ನ್ಯಾಮ್ ಇದ್ರ ಗುಂಡ್ ನ್ಯಾಮ್ ಆಗೈತಿ.
ಮಾರಿ ಮಾಯ ರೂಪ್ಲೆ ಬಂದ್
ಬಂದ್ ಹೆಣ್ಮಕ್ಳು ಹಡ್ಯಾಕ ಹಿಡ್ಸ್ಕೊಂಡಾನ್ರಿ. ಮತ್ತ ದನಗಳು ಇಳಿಸಬೇಕ ಕರ ಅಡ್ಡ ಸಿಕ್ಕ್ರ ಮಾಯ ರೂಪ್ಲೆ ಹೋಗಿ ದನ ಇಳ್ಸ್ಯಾನ್ರಿ.
ವರ್ಷ ವರ್ಷ ದನ ಇದಾವ.
ಮತ್ತ 3 ತಿಂಗಳ 4 ತಿಂಗಳ ಹಿಂಡಂದ್ರ ಬಾಡ್ಡಿ ಎಮ್ಕೊಳ್ ಹಿಂಡ್ಯಾವ್ರಿ. ಮಂದಿ ಅದ್ರ ಪದ್ರ ಆದ್ರ ಜನ ನಂಬುದ್ರು, ಒಬ್ಬರ ಇಬ್ಬರ ನಂಬಿಸ್ಬಾರ್ದು. ಇಡೀ ಇದನ್ನೆಲ್ಲ ನೆಮ್ಸಾಕ ಆಕತೇನ್ರಿ.
ಕೋಟ್ ಕೆಟ್ಟ ಭಕ್ತನ.
ಆದ್ರ ಅವನ ಅರ್ಥ ಮಾಡ್ಕೊಲಿಲ್ರಿ ಯಾರು. ಅವ್ನ ಬಂದು ಬಳಗನು ಅರ್ಥ ಮಾಡ್ಕೊಲಿಲ್ರಿ. ತಪ್ಪಾಗೈತಪ್ಪ ಅದು ಬಂದ್ ಉಡಿಯಾ ಬಿದ್ರ ಎಲ್ಲಾರು ಒಪ್ಕೊಂಡ್ ಅಂತ ಗುಣ ಇಲ್ರಿ. ಅವ್ನ್ ತೆಗೆದ್ ಹೋಗಿ ಅಂತ ಗುಣ ಒಟ್ಟ ಇಲ್ರಿ. ಅವ್ ಮಾತಾಟ ಅವ್ನು ಒಟ್ ಕಡಕ್ಲೇ ರೀ. ಆದ್ರ ಅವ್ನ ಮನಸ್ಸು ಹೂವಿನಾಗ್ರಿ. ಅವ್ನ ಕಳ್ಕೊಂಡ್ ಇಟ್ಟು ಸಂಕಟ ಪಡತಿದ್ವ್ರಿ ನಾವ. ಅದ್ ಬ್ಯಾಡ ಸುದ್ದಿ ರೀ ಒಟ್ಟ. ಅವ್ನ ಈಗ ಎಲ್ಲಾ ದೇವಾದೇವ್ಗಳು ಅವ್ನ ಸ್ವಾಗತ ಮಾಡಾಕತ್ಯಾರಿ ನಮ್ಮ ಮಾಯರೂಪ್ಲೆ. ಮತ್ತ ಅವ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗದಾಗ ಕಾಣಕತ್ಯಾನ್ರಿ, ಬಸವಣ್ಣ ಮೂರ್ತ್ಯಾಗ ಕಾಣಕತ್ಯಾನ್ರಿ. ಸುತ್ತಕಟ್ ಎಲ್ಲಾ ದೇವಾದೇಗಳು ಅದಾರ್ರಿ. ಇವು ಏನ್ ಇಟ್ ಹೇಳಿ ನಮಸ್ಕಾರ.
ನಾವು ಗಂಡನ ಮನಿ ಎಡಳ್ರಿ, ತವ್ರ ಮನಿ ಬಬಲಾದಿ. ನಾವು ಬಬಲಾದಿ ಅಪ್ಪಗಳಿಗೆ ಅಟ್ಟ ನಡ್ಕೋತಿದ್ವು. ಇಲ್ಲಿ ಅಪ್ಪಗಳಿಗೆ ಗೊತ್ತಿದ್ದಿದ್ದಿಲ್ಲ ನಮಗ್. ಹಿಂಗ ಅಲ್ಲಿ ನಡ್ಕೊಂಡ್ರ ಚಲೋ ಆಕತಿ ಅಂದ ಕೂಡ್ಲೇನ ಇಲ್ಲಿ ನಡ್ಕೊಂದಿವು. ನಡ್ಕೊಂಡ್ ಟೈಮ್ದಾಗ ನಮಗೆಲ್ಲಾ ಬೇಡ್ಕೊಂಡಾಗ ಚಲೋ ಆತು. ಈ 4-3 ವರ್ಷದಿಂದ ನನಗೆ ಏಕಾಏಕಿ ಹಾರ್ಟ್ ಆಗಿತ್ರಿ. ಹಾರ್ಟ್ ಆದ್ರ ಹೋಗಿತ್ರಿ ಜೀವ, ಏನು ಇದ್ದಿದ್ದಿಲ್ಲ. ಮುಗ್ದೈತಿ ಅಂತ ಹೇಳಿ ನೀರ್ ಹಾಕಿ ನನ್ ಮಗ ಹಿಂದಕ್ ಸರ್ದಿದ್ರತ್ರಿ. ಹಿಂದಕ್ ಸರಿ ಹೊತ್ನ್ಯಾಗ ಬಾಗಲಕೋಟಿಗೆ ಅವ್ನ ಅಪ್ಪಗಳು ಧ್ಯಾನ ಮಾಡ್ಕೋತ ಹೋಗ್ರಿ, ಏನೂ ಆಗಂಗಿಲ್ಲ ಆಕಿಗೆ ಅಪ್ಪ ಅಂತ ಹೇಳಿದ್ರತ್ತ. ನಮ್ಮ ಮನಿಯವ್ರು ಅವ್ರ ಅಪ್ಪಗಳು ಧ್ಯಾನ ಮಾಡ್ಕೊಂಡ್ ಕ್ಯಾಂದ ಮಗನು ನಮ್ಮ ಮನಿಯವ್ರು ಇಬ್ರ ತಗೊಂಡ್ ಕ್ಯಾಂದ 40 ನಿಮಿಷನ್ಯಾಗ ಬಾಗಲಕೋಟೆಗೆ ಒಯ್ರಿ ಅಂತ ಹೇಳಿದ್ರತ್ರ ಡಾಕ್ಟರ್ಗಳು. ಅಟ್ರೊಳಗ ಅಪ್ಪ ಹೆಂಗ್ ಪಾರ್ ಮಾಡಿದೋ ಹೆಂಗ್ ಇಲ್ಲೇನೋ, ಅಲ್ಲಿ ಹೋದ್ ಕೂಡ್ಲೇನ ಏನ್ ಅವ್ರು ಹೋದ್ ದವಾಖಾನಿಗ್ ಹಾಕಿದ್ರು. ಹಾಕಿದ ಕೂಡ್ಲೇನ ನಾ ಹುಷಾರಾದಿನ್ರಿ. ಮತ್ತ ಅಪ್ಪಗಳು ನಾನು ಹೋದ ಜನ್ಮ ಉಳಿಸಿದ್ರು. ನಾವ್ ಏನ್ ಬೇಡ್ಕೊಂಡದ್ದು ಎಲ್ಲಾ ನಮಗ ಚಲೋ ಮಾಡ್ಯಾರು. ಅವ್ರದಿಂದ್ರ ನಮಗ್ ಬಾಳ ಪುಣ್ಯ ಆಗೈತ್ರಿ. ನಾವ್ ಅಲ್ಲಿಂದ ನಮಗ್ ಏನ್ ಹತ್ತಿದ್ರು, ನಮಗ ಬಬಲಾದಿನ ದೊಡ್ಡ ಮುತ್ಯ ಅದಾನು, ಇಲ್ಯಾಕ್ ನಡ್ಕೋತೀರಿ ಅತ್ತಿದ್ರು ಮಂದಿ. ಅವನು ಬ್ಯಾರೆಲ್ಲ ಇವನು ಬ್ಯಾರೆಲ್ಲ ಅಂತ ಹೇಳ್ಕೊಂಡಂದ್ ನಾವ್ ಎರಡು ಕಡೆ ಹೊಕ್ಕಿದೀವ್ರಿ. ಇಲ್ಲಿ ಅಪ್ಪಗಳಿಗೆ ನಡ್ಕೊಳಕತ್ತಿದೀವಿ. ನಮಗ್ ಚಲೋ ಆತ್ರಿ ಅಪ್ಪಗಳದಿಂದ. ಖರೆ ಅಪ್ಪಗಳಿಗೆ ಹಿಂಗ ಆಕತಿ ಅನ್ನೋದು ನಮ್ಮ ಕನಸು ಮನ್ಸಿನಾಗ ಗೊತ್ತಿದ್ದಿದ್ದಿಲ್ರಿ. ನಮಗೆಲ್ಲಾ ಚಲೋ ಆಗೈತ್ರಿ. ಅಪ್ಪಗಳಿಗೆ ಏನ್ ನಡ್ಕೊಂಡು ನಮಗೆಲ್ಲಾ ಚಲೋ ಆಗೈತ್ರಿ.
ನಾವು ಹೇಳ್ತೀನಿ.
ತಂದೆ ದಾನೇಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ, ಅಂಬಾರ ಅಂದ್ರ ಹಗರ್ ದೇವ್ರಲ್ರಿ. ಮಹಾತ್ಮರ ಅಂದ್ರ ಈ ಭೂಮಿಯ ನಡೆದಾಡೋ ದೇವರು, ಮಾತಾಡೋ ದೇವರು. ಬರೇ ಭೂಮಿಯಾಗ ಅವ್ರ ನಡೆದಾಡೋದು ಅಷ್ಟೇ ಅಲ್ಲ, ಮಾತಾಡೋದು ಅವ್ರ ಬಾಯಿಲೆ ಚಂದ್ರಗಿರಿ ತಾಯಿ ಖುಷಿ ಬರ್ತಿದ್ರು. ಅವ್ರು ಏನು ಹೇಳ್ತಾರ ಅದ ಖರೆ ಆಗ್ತದೆ. ಅವ್ರು ಎಷ್ಟೋ ಮಂದಿ ಭಕ್ತರನ್ನ ಸಲ್ವ್ಯಾರ. ಅನ್ನ ಇಲ್ಲವ್ರಿಗೆ ಅನ್ನ ಕೊಟ್ಟಾರ, ನೀರಿಲ್ಲವ್ರಿಗೆ ನೀರ ಕೊಟ್ಟಾರ, ಮಕ್ಳು ಗಂಡು ಮಕ್ಳು ಇದ್ದವ್ರು ಗಂಡು ಕೊಟ್ಟಾರ, ಹೆಣ್ಣು ಬೇಡಿದವ್ರಿಗೆ ಹೆಣ್ಣು ಕೊಟ್ಟಾರ. ಎಷ್ಟೋ ರೋಗಿಗಳಿಗೆ ರೋಗ ಪರಿಹಾರ ಮಾಡ್ಯಾರ. ಭಗವಂತ ಎಷ್ಟೋ ಮಂದಿಗೆ ಆವಿಸ್ ಕಡಿಮೆ ಇದ್ದದ್ದು ಜಾಸ್ತಿ ಮಾಡ್ಯಾರ. ಅಂತ ಭಗವಂತಗ ಇವತ್ತು ಆವಿಸ್ ಕಡಿಮೆ ಆಗ್ಬಾರ್ದಿತ್ತು, ಆಗಿದ್ದು. ದೇವ್ರ ಭಗವಂತ ಯಾಕೋ ಅವಂಗ ಕರ್ಸ್ಕೊಳಂಗಾಗ್ಯದ, ಕರ್ಸ್ಕೊಂಡ. ಆದ್ರ ನಮ್ನೆಲ್ಲ ನೋಡಕ ಈ ಭಕ್ತರನ್ನ ಉದ್ಧಾರ ಮಾಡಾಕ ಇನ್ನೊಂದು ತುಸು ದಿನ ನಮ್ಮ ಗುರುಗಳನ್ನ ಇಡ್ಬೇಕಾಗಿತ್ತು. ಆದ್ರೂ ದೇವರ ಭಗವಂತ ಇಡಾಕ ಆಗಿಲ್ಲ. ಕಳ್ಕೊಂಡು ನಮಗ ಭಾಳ ದುಃಖ ಆಗ್ಯದ. ಆದ್ರ ಇಂಥ ಭಗವಂತನ ಪಡ್ಕೊಂಡೀವಿ ಅಂದ್ರ ನಮ್ಗೊಂದು ಪೂರ್ವ ಜನ್ಮದ ಪುಣ್ಯ ಇತ್ತು. ಆದ್ರ ಅವ್ರನ್ನ ಅಪ್ಪಾಜಿ ಅವ್ರನ್ನ ಕಳ್ಕೊಂಡಕ್ಕ ದುಃಖ ಭಾಳ ಆಗ್ಯದ. ಇಡೀ ಕರ್ನಾಟಕ ಆಗ್ಯದ. ಬಂಡಿಗಣಿ ಮಹಾತ್ಮರ ಅಂದ್ರ ದೊಡ್ಡ ಮಹಾತ್ಮರವರು. ಈ ಭೂಮಿ ಮೇಲೆ ಎರಡನೆಯ ಬಸವಣ್ಣನೆಂಬ ಖ್ಯಾತಿಯ ಪಡೆದಾರ.
ಕೇಳ್ಕೊಂಡ್ ಬರ್ತೀವಿ. ಪರಂತು ಎಲ್ಲೋ ಕಾರಣದಿಂದ ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ಯಾವುದೇ ಸ್ಥಳಗಳಿಗೆ ಹೋಗ್ಲಿ, ಇವತ್ತು ಲಕ್ಷಾಂತರ ಭಕ್ತರನ್ನ ಅತಿ ಕಡಿಮೆ ಅವಧಿಯೊಳಗೆ ಎಲ್ಲಾ ಭಕ್ತರ ಮನಗಳನ್ನು ಸೆಳೆದುಕೊಂಡಂತ ಅಂದ್ರ ಇವತ್ತು ಅಪ್ಪ ಅವರ ಕ್ಷೇತ್ರದಾಗ ಎಲ್ಲಾರು ಹೋಗ್ತಾರ.
ಭೂಮಿ ಮೇಲೆ ಎರಡನೆಯ ಬಸವಣ್ಣನೆಂಬ ಖ್ಯಾತಿಯ ಪಡೆದ ಅಣ್ಣ ದಾನೇಶ್ವರ. ಪ್ರತಿ ಇಡೀ ಕರ್ನಾಟಕ ಅಲ್ಲ, ಹೊರದೇಶ ಅಲ್ಲ, ಎಲ್ಲ ಕಡೆ ನಿತ್ಯ ದಾಸೋಹ ಮಾಡಿ ದಾನೇಶ್ವರ ಆಗ್ಯಾರ. ಎಷ್ಟೋ ಮಂದಿ ರೋಗಿಗಳನ್ನ ಉದ್ಧಾರ ಮಾಡ್ಯಾರ. ಲೋಕ ಕಲ್ಯಾಣಕ್ಕಾಗಿ ಬಂದ ಬಸವಣ್ಣ ಇದ್ದ. ಅವರ ಕಳ್ಕೊಂಡದಕ್ಕೆ ಭಾಳ
ಪರಂತು ಹೋದಂತ.